Hi, hello, ನಮಸ್ಕಾರ. Once again welcome or welcome back to my YouTube channel. ನಾನಿವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಮನೇಲಿ ಹೇಳಿಲ್ಲ, ಇದು kind of a surprise visit. So ಅದಕ್ಕೆ ನಮ್ಮಮ್ಮ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನನ್ನ ಜರ್ನಿ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಈ ಮಣ್ಣಿನಲ್ಲಿ, ಈ ಗಾಳಿಯಲ್ಲಿ ಉಸಿರಾಡಿದೆ. ಜನ್ಮಭೂಮಿ, ಕರ್ಮಭೂಮಿ ಎಲ್ಲದರ ಈ ನೀರಿನಲ್ಲಿ.
So finally railway station reach ಆದ್ವಿ. ಟ್ರೈನ್ ಬಂದುಬಿಟ್ಟು 11 ಗಂಟೆಗಿದೆ. ಸೊ ಇವಾಗ ನನ್ನ ಮುಂದೆ ಕಾಣ್ತಾ ಇರೋ ಟ್ರೈನಲ್ಲೇ ಹೋಗಬೇಕು. ಇವಾಗ ಆಲ್ರೆಡಿ ಟ್ರೈನ್ ಸ್ಟೇಷನಲ್ಲಿ ಬಂದು ನಿಂತ್ಕೊಂಡಿದೆ. ಸೊ ಟ್ರೈನ್ ಹತ್ಕೊಂಡು ನನ್ನ ಲಗೇಜ್ ಎಲ್ಲ ಇಟ್ಕೊತಾ ಇದ್ದೀನಿ. ಅದಕ್ಕೆ ಅಕ್ಕ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ಹೆಲ್ಪ್ ಮಾಡಿದರು. ಸ್ಟೇಷನ್ಗೆ ಸ್ವಲ್ಪ ಬೇಗನೆ ಬಂದಿದ್ದರಿಂದ ಹಾಗೆ ಸ್ವಲ್ಪ ಹೊತ್ತು ಸ್ಟೇಷನಲ್ಲಿ ಕೂತ್ಕೊಂಡ್ವಿ. ಅವರಿಬ್ರಿಗೂ ಬಾಯ್ ಹೇಳಿ ನಾನು ಸಹ ನನ್ನ ಟ್ರೈನ್ ಹತ್ಕೊಂಡು ಹೊರಟೆ.
ಬಾಯ್ ಬಾಯ್.
ಸೊ ಮನೆಗೆ ನನ್ನ ಪಿಕ್ ಮಾಡೋದಕ್ಕೆ ನನ್ನ ತಮ್ಮ ಬಂದಿದ್ದ. ಸೊ ನಾನು ಅವನು ಇಬ್ಬರು ಸೇರಿ ಮನೆಗೆ ಹೊರಟ್ವಿ.
ಏನ?
ಊರಾಗೆಲ್ಲ ಕರ್ಕೊಂಡು ಹೋಗೋದಿತ್ತು.
ಯಾರನ್ನ?
ಒಮ್ಮ್ಯಾಗ ಅಲ್ಲೇನೋ ಇದೈತೆ.
ಹಾ.
ಹೊಂಟಣ.
ಹಾ.
ಹೋಗುದಿತ್ತ.
ಹಾ.
ಮತ್ತೆ ಏನೋ ನಮ್ದು.
ನೀ ರೆಕಾರ್ಡ್ ಮಾಡ್ತವರ.
ಹ್ಮ್.
ನೋಡೋಣ, ರೆಕಾರ್ಡ್ ಆಗೈತಿ.
ರಿಯಾಕ್ಷನ್.
ಎಲ್ಲ ಹುಡ್ಕಾಳಲ್ಲ.
ಆಕೆ ಎಲ್ಲಿ ಹೋಗ್ತಾಳು?
Thank you so much for watching. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. Please do like, share and subscribe. Bye.